ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ನಾನು ಬೆಳಗ್ಗೆ ಶುರುವಾಗೋದು ಬೆಳಗ್ಗೆ 6 ಗಂಟೆಯಿಂದ. ಬೆಳಗ್ಗೆ ಎದ್ದಿದ್ದ ಕೂಡಲೇ ಫಸ್ಟು ಟಿಫನ್ ಕೆಲಸ, ನೈಟ್ ಟಿಫನ್ಗೆ ಏನು ಮಾಡಬೇಕು ಅಂತ ಪ್ರಿಪೇರ್ ಆಗಿರ್ತೀನಿ. ಇಡ್ಲಿ ದೋಸೆ ಆ ಥರ ಏನಾದ್ರು ಇದ್ದರೆ ಹಿಂದಿನ ದಿನವೇ ರುಬ್ಬಿಟ್ಟಿರ್ತೀನಿ. ಸೊ ಇವತ್ತು ಕೂಡ ಇಡ್ಲಿಗೆ ಅಂತ ರುಬ್ಬಿಟ್ಟಿದ್ದೆ. ನಾನು 2 ಪಾತ್ರೆಲಿ ಹಾಕಿಟ್ಟಿರ್ತೀನಿ, ಒಂದನ್ನು ಫ್ರಿಜ್ಗೆ ಎತ್ತಿಡೋದು, ಇನ್ನೊಂದಿನ ಬೆಳಗ್ಗೆಗೆ ಯೂಸ್ ಮಾಡೋಣ ಅಂತೇಳಿ. ಯಾಕಂದರೆ ಒಂದೇ ಪಾತ್ರೆಲಿ ಇಟ್ಬಿಟ್ರೆ ಉಕ್ಬಿಡುತ್ತೆ ಅಂತ. ಇನ್ನು ಮಳೆ ಒಂಥರ ಸೋನೆ ಮಳೆ ಥರ ಬರೋ ಥರ ಇತ್ತು ಬೆಳಗ್ಗೆನೆ. ಹಸ್ಬೆಂಡ್ ಮತ್ತು ಸಮನ್ಯು ಇಬ್ಬರೂ, ಸಮನ್ಯು ಕ್ಲಾಸ್ಗೆ, ಹಸ್ಬೆಂಡ್ ವಾಕಿಂಗ್ ಹೋಗಿದ್ರು. ಇನ್ನು ನಾನು ಜೀರಾ ವಾಟರ್ ಕುಡಿಯೋಣ ಅಂದ್ಬಿಟ್ಟು ಜೀರಿಗೆ ನೀರನ್ನ ಕುದಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಿದ್ದಂಗಲೇ ಕುಡಿದ್ಬಿಡ್ತೀನಿ. ಸ್ವಲ್ಪ ಬಿಸಿ ಇದ್ದಂಗೆ, ಆರೋದ್ಮೇಲೆ ಕುಡಿಯೋಲ್ಲ, ಸ್ವಲ್ಪ ಬಿಸಿ ಇದ್ದಾಗ ಕುಡಿದ್ಬಿಟ್ರೆ ಅದು ಸ್ವಲ್ಪ ನನಗೆ ಎನರ್ಜಿ ಥರ ಇರುತ್ತೆ. ಅದಾದಮೇಲೆ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಟೊಮೊಟೊ ಚಟ್ನಿ ಮತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಎಲ್ಲ ಬೇಯೋದಕ್ಕೆ ಇಟ್ಬಿಟ್ಟು ಚಟ್ನಿ ರೆಡಿ ಮಾಡ್ಕೊತೀನಿ. ಸೊ ಬೆಳಿಗ್ಗೆ ಟೈಮ್ನಲ್ಲಿ ಸ್ವಲ್ಪ ಗಡಿಬಿಡಿ ಇರ್ತೀನಿ, ಹಾಗಾಗಿ ವ್ಲಾಗ್ ಏನು ಮಾಡೋಕ್ಕಾಗಲ್ಲ. ಆದರೆ ಬೆಳಿಗ್ಗೆ ಸಮನ್ಯನೆಲ್ಲ ಸ್ಕೂಲಿಗೆ ಕಳ್ಸಿದ್ಮೇಲೆ ಮನೆ ಕೆಲಸಗಳೆಲ್ಲ ಮುಗಿದ್ಮೇಲೆ ಕಂಪ್ಲೀಟಾಗಿ ಫ್ರೀನೇ ಆಗೋಗ್ತೀನಿ, ಬೇರೆ ಏನು ಕೆಲಸನೇ ಇರಲ್ಲ ಅಂತ ಅನ್ನಿಸುತ್ತೆ. ಬಟ್ ವ್ಲಾಗ್ ಮಾಡಬೇಕಾಗಿರೋದು ಬೆಳಿಗ್ಗೆ ಟೈಮ್ನಲ್ಲಿ ಟಿಫನ್ನು ಅದು ಇದು ಅಂತ. ಬಟ್ ಆ ಟೈಮ್ನಲ್ಲಿ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ನಾನು ಅದೇ ಅನ್ಕೊತಾ ಇದ್ದೀನಿ, ಫ್ರೀ ಇದ್ದಾಗ ಬೇರೆ ಏನೂ ವೀಡಿಯೋ ಮಾಡೋದಕ್ಕೆ ಇರೋದಿಲ್ಲ. ಬೆಳಗ್ಗೆ ತುಂಬ ಬ್ಯುಸಿ ಇರ್ತೀನಿ, ಬಟ್ ಟಿಫನ್ ರೆಸಿಪಿಗಳೆಲ್ಲ ತೋರಿಸ್ಬೋದು, ಬಟ್ ಆವಾಗ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ. ಹಾಗೆ ಇವತ್ತಿನ ವ್ಲಾಗ್ನಲ್ಲಿ ನಾನು ನನಗೆ ಬರ್ತಿದ್ದಂಥ ರೆಗ್ಯುಲರಾಗಿ ಬರ್ತಿದ್ದಂಥ ಕಮೆಂಟ್ಗಳು ಅದಕ್ಕೆ ರಿಲೇಟೆಡಾಗಿ ಸ್ವಲ್ಪ ಮಾತಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಅಂದರೆ ನನ್ನ ಅನಿಸಿಕೆ ಏನು ಅನ್ನೋದನ್ನು ಮಾತ್ರ ನಾನು ಹೇಳಿರ್ತೀನಿ, ಇದು ಕಂಪ್ಲೀಟಾಗಿ ನನ್ನ ಒಪಿನಿಯನ್. ಸೊ ಎಸ್, ಹೀಗೆ ವ್ಲಾಗ್ನ ನೋಡ್ತಾ ಇರಿ ಕಂಪ್ಲೀಟಾಗಿ. ಎಸ್ ಫ್ಯಾಮಿಲಿ, welcome back. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಏನು ಅಂದರೆ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಶುರು ಮಾಡಿದ್ದು, ಆದರೆ ವ್ಲಾಗೇ ಮಾಡಲಿಲ್ಲ, ಮನೆ ಕೆಲಸಗಳೆಲ್ಲ ಮುಗೀತು. ಹಾಗೆ ಹಳೆ ವೀಡಿಯೋಗಳನ್ನ ನೋಡ್ತಾ ಇದ್ದೆ, ಹಳೆ ವೀಡಿಯೋಗಳಿರ್ತಲ್ಲ ನನ್ನ ಚಾನಲಲ್ಲಿ, ಅದು ನೋಡ್ತಾ ಇದ್ದೆ. ಅದರಲ್ಲಿ ಒಂದು ಎರಡು ಕಮೆಂಟ್ಗಳನ್ನ ನೋಡಿದೆ. ನನಗೆ ಈ ಪ್ರಶ್ನೆನ ರೆಗ್ಯುಲರಾಗಿ ಎಲ್ಲರೂ ಕೇಳ್ತಾನೆ ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು. ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. ಏನು ಅಂದರೆ, ನೀವು ಸಾಮಾನ್ಯ ಒಬ್ಬನೇ ಇದ್ದಾನೆ, ಸೊ ಒಂದೇ ಮಗು ಇಟ್ಕೊಂಡು, ಅಂದರೆ ಒಬ್ಬನೇ ಮಗ ಇರೋದ್ರಿಂದ ಒಂದೇ ಮಗು ಅಂತ ಹೇಳ್ಬಿಟ್ಟು ಯಾರು ನಿಮ್ಮನ್ನ ಕೇಳಲ್ವಾ ಅಂತ. ಸೊ ಅದು ಕರೆಕ್ಟಾಗಿ ಒಂದು ಕಮೆಂಟ್ ಅಂತ ಇಲ್ಲಿ ಹಾಕಿದ್ದಾರೆ ಒಬ್ಬರು, ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊಸೈಟಿನ ಹೆಂಗೆ ಫೇಸ್ ಮಾಡ್ತೀರಾ, ಸಾಮಾನ್ಯ ಒಬ್ಬನೇ ಇದ್ದಾನೆ, ಹೆಂಗೆ ಫೇಸ್ ಮಾಡ್ತೀರಾ? ಮತ್ತು ಅವರು ಬೇರೆ ಏನು ಹೇಳಿದರು ಅಂದರೆ, ಹೆಂಗೆ ಫೇಸ್ ಮಾಡ್ತೀರಾ, ಒಬ್ಬನೇ ಮಗು ಅಂತ ಕೇಳಲ್ವ, ಯಾಕಂದರೆ ನನಗೊಂದು ಹೆಣ್ಣು ಮಗು ಇದೆ, ಸೊ ಎಲ್ಲೋದ್ರೂ ಇದೇ ಪ್ರಶ್ನೆ ಕೇಳ್ತಾರೆ, ಹೇಳಿ ಅಕ್ಕ ಅಂತ ಕೇಳಿದ್ದಾರೆ. ನನಗೆ ಕಮೆಂಟ್ನಲ್ಲಿ ಆ್ಯಡ್ ಮಾಡ್ತಿರ್ತೀನಿ. ಸೊ ನಾನು ಕೇಳೋದೊಂದು, ಮತ್ತು ಇನ್ನೊಬ್ಬರು ಒಂದು ಕಮೆಂಟ್ ಮಾಡಿದರು, ಅದ್ರದ್ದು ಒಂದು ಸ್ಕ್ರೀನ್ಶಾಟ್ ಕಳಿಸ್ತೀನಿ, ಇಲ್ಲಿ ಹಾಕಿರ್ತೀನಿ. ಏನಂದರೆ, ಮದುವೆಯಾಗಿ 3 ವರ್ಷ ಆಗಿದೆ, ಮಗು ಇಲ್ಲ, ಸೊ ನನಗೋಸ್ಕರ ಪ್ಲೀಸ್ ಪ್ರೇ ಫಾರ್ ಮೀ ಅಂತ ಏನೋ ಆ ಥರ ಹಾಕಿದ್ದಾರೆ.
ದೇವರು ನಿಮಗೆ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ಆಶೀರ್ವಾದ ಮಾಡಲಿ. ನೀವೇನು ಅಂದ್ಕೊಂಡಿದ್ರು ಅದು ನಿಮ್ಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸೊ ಇವೆರಡು ಕಮೆಂಟ್ ನೋಡಿದಾಗ ನನಗೇನು ಅನ್ನಿಸ್ತು ಅಂದರೆ, ಒಂದು ಮಗು ಇದ್ರೂ ಕಷ್ಟ, ಮಕ್ಕಳಿಲ್ಲ ಅಂದರೂ ಕಷ್ಟ, ಬರೀ ಹೆಣ್ಮಕ್ಳೇ ಇದ್ದರೂ ಕಷ್ಟ, ಬರೀ ಗಂಡು ಮಗುನೇ ಇದ್ದರೂ ಕಷ್ಟ, 3 ಜನ ಮಕ್ಕಳಾಗ್ಬಿಟ್ರೂ ಕಷ್ಟ. ಸೊ ಸೊಸೈಟಿಗೆ ಹೆಂಗಿದ್ರೂ ಕಷ್ಟನೇ. ಈಗ ಮದುವೆ ಆಗಿರುತ್ತೆ, ಮಕ್ಕಳಾಗಿರಲ್ಲ, 2-3 ವರ್ಷ ಅವರೇ ಮಕ್ಕಳು ಮಾಡ್ಕೊಂಡಿರಲ್ಲ ಅಥವಾ ಮಕ್ಕಳಾಗಿರಲ್ಲ, ಒಂದು 2 ವರ್ಷ 3 ವರ್ಷ ಆಗ್ಬಿಟ್ರಂತೂ ಮುಗ್ದೇ ಹೋಯ್ತು ಕತೆ. ಅದೇ ಪ್ರಶ್ನೆ ಎಲ್ಲೋದ್ರೂ, ಯಾಕೆ ಮಕ್ಕಳಾಗಿಲ್ಲ, ಯಾಕೆ ಮಕ್ಕಳಾಗಿಲ್ಲ, ಯಾಕೆ ಮಕ್ಕಳಾಗಿಲ್ಲ ಅಂತ. ಸೊ ಮಕ್ಕಳಾಗಿಲ್ಲ ಅಂದರೆ ಒಂಥರ ಟಾರ್ಚರು ಅಥವಾ ಒಂಥರ ಸೊಸೈಟಿ ಒಂಥರ ಕೇಳುತ್ತೆ. ಅದಾದಮೇಲೆ ಒಂದು ಮಗು ಇರುತ್ತೆ, ಮತ್ತು ಮಗು ಮಾಡ್ಕೊಂಡಿರಲ್ಲ ಅಥವಾ ಆಗಿರಲ್ಲ, ಆ ಥರ ಏನೋ ಇದ್ರೂ ಅದಕ್ಕೊಂಥರ ಒಬ್ಬನೇ ಸಾಕಾ, ಒಂದು ಮಗು ಮಗು ಅಲ್ಲ, ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಇರಬಾರ್ದು, ಒಂದು ಮಗು ಇರಬಾರ್ದು, ಇನ್ನೊಂದು ಮಾಡ್ಕೊಳ್ಳಿ, ಇನ್ನೊಂದು ಮಾಡ್ಕೊಳ್ಳಿ, ಇನ್ನೊಂದು ಮಾಡ್ಕೊಳ್ಳಿ. ಸೊ ಒಂದು ಮಗು ಇದ್ರೂ ಸೊಸೈಟಿಗೆ ಪ್ರಾಬ್ಲಮ್ಮೇ ಆಯಿತಾ. ಇನ್ನು ಹೆಣ್ಮಗು ಇರುತ್ತೆ ಅಂದ್ಕೊಳ್ಳಿ, ಹೆಣ್ಮಕ್ಳು ಇದ್ಬಿಟ್ರೆ ಅಯ್ಯೋ ಇನ್ನೊಂದು ಗಂಡಾಗಲಿ ಇನ್ನೊಂದು ಮಾಡ್ಕೊಳ್ಳಿ, ಇನ್ನೊಂದು ಗಂಡಾಗಲಿ ಇನ್ನೊಂದು ಮಾಡ್ಕೊಳ್ಳಿ ಅಂತಾರೆ. ಸೊ ಅದು ಪ್ರಾಬ್ಲಮ್ಮೇ. ಗಂಡು ಮಕ್ಕಳೇ ಇದ್ದರೆ ಅಯ್ಯೋ ಮನೇಲಿ ಒಂದು ಹೆಣ್ಮಗು ಇರಬೇಕು, ಒಂದು ಹೆಣ್ಣಾಗಲಿ ಇನ್ನೊಂದು ಮಾಡ್ಕೊಳ್ಳಿ, ಹೆಣ್ಣಾಗಲಿ ಇನ್ನೊಂದು ಮಾಡ್ಕೊಳ್ಳಿ. ಸೊ ಅದು ಪ್ರಶ್ನೆ, ಅದು ಪ್ರಾಬ್ಲಮೇನೆ. ಸೊಸೈಟಿಲಿ ಈಗ ಮಕ್ಕಳಿದ್ರೂ ಕಷ್ಟ, ಇಲ್ಲದೇ ಇದ್ದರೂ ಕಷ್ಟ, ಎಲ್ಲ ಥರನೂ ಕಷ್ಟ ಇರ್ಬೇಕಾದ್ರೆ ನಾವು ಯಾಕೆ ಸೊಸೈಟಿ ಬಗ್ಗೆ ಯೋಚನೆ ಮಾಡಬೇಕು? ಸಂಧ್ಯಾ ಅವರೇ, ನಾನು ಹೇಳೋದು ಒಂದು, ನಾನು ಸ್ಟ್ರಾಂಗಾಗಿ ನಿಮ್ಗೆ ಹೇಳೋದೇನು ಅಂದರೆ, ಮಕ್ಕಳು ಅನ್ನೋದು ನಮ್ಮ ತೀರಾ ಪರ್ಸ್ನಲ್ ವಿಷಯ, ಗಂಡ ಹೆಂಡ್ತಿಯ ತೀರಾ ಪರ್ಸ್ನಲ್ ವಿಷಯ. ಮತ್ತು ಈ ಡಿಸಿಷನ್ನು ಗಂಡ ಹೆಂಡ್ತಿಗೆ ಮಾತ್ರ ತಗೊಳ್ಳೋ ರೈಟ್ಸ್ ಇರುತ್ತೆ, ಯಾರಿಗೂ ಈ ರೈಟ್ಸ್ ಇರಲ್ಲ. ಏಕೆಂದರೆ ಮಕ್ಕಳಾದಮೇಲೆ ಅಥವಾ ಒಂದು ಮಗು ಆದಮೇಲೆ ಅದ್ರ ರೆಸ್ಪಾನ್ಸಿಬಿಲಿಟಿ ಒಂದಾಗಲಿ ಎರಡಾಗಲಿ ಮೂರು ಮಕ್ಕಳಾಗಲಿ ಅದ್ರ ರೆಸ್ಪಾನ್ಸಿಬಿಲಿಟಿ ನಾವೇ ತಗೊಳ್ಳೋದು. ಫಸ್ಟು 15 ದಿವಸ, ತಿಂಗಳು, 3 ತಿಂಗಳು ಬಾಣಂತನದಲ್ಲಿ ನೆಂಟರು ಬಂದು ನೋಡ್ಕೊಂಡೋಗಿ ಮಗು ಕೈಗೆ 500 ರೂಪಾಯಿನೋ 100 ರೂಪಾಯಿನೋ 200 ರೂಪಾಯಿನೋ ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೇ. ಅದಾದಮೇಲೆ ಅದ್ರ ಜವಾಬ್ದಾರಿ ನಮ್ಮದು ಎಲ್ಲ ರೀತಿಯಲ್ಲೂ. ರೆಸ್ಪಾನ್ಸಿಬಿಲಿಟಿ ತೊಗೊಳೋದಕ್ಕೆ ರೆಡಿ ಇರಬೇಕು. ಅದು ಫಿನಾನ್ಷಿಯಲಿ ಆಗಿರ್ಬೋದು, ನಾವು ಮೆಂಟಲಿ ಆಗಿರ್ಬೋದು, ಅವಕ್ಕೆ ಎಜುಕೇಷನ್ ಕೊಡಿಸೋದಾಗಿರ್ಬೋದು, ಒಳ್ಳೆ ಜೀವನ ಕೊಡೋದ್ರಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಾವು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಹಾಗಾಗಿ ಇದ್ರ ಡಿಸಿಷನ್ ಕೂಡ ನಮ್ಮದೇ ಆಗಿರಬೇಕು. ಈಗ ಮಗುದು ರೆಸ್ಪಾನ್ಸಿಬಿಲಿಟಿ ನಾವು ತೊಗೊಳ್ತೀವಿ ಅಂದಮೇಲೆ ಅದ್ರ ಡಿಸಿಷನ್ ನಮಗೆ ಇರಬೇಕಲ್ವ. ಯಾರೋ ಹೇಳ್ತಾರೆ, ಸೊಸೈಟಿನಲ್ಲಿ ಕೇಳ್ತಾರೆ, ನೀವು ಹೋಗಿದ್ದ ಕಡೆ ಕೇಳ್ತಾರೆ, ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತಾರೆ ಅಂತ ಮಗು ಮಾಡ್ಕೊಳ್ಳೋದಲ್ಲ, ನಿಮಗೆ ಇರಬೇಕು. ಅದು ನೀವು ನಿಮ್ಮ ಪಾರ್ಟ್ನರ್ ಡಿಸಿಷನ್ ಆಗಿರಬೇಕು, ಮಗು ಮಾಡ್ಕೋಬೇಕಾ ಬೇಡವಾ ಅನ್ನೋದು, ಅಥವಾ ಇನ್ನೊಂದು ಮಗು ಬೇಕಾ ಬೇಡವಾ, ಒಂದೇ ಮಗು ಸಾಕಾ, ಇದೆಲ್ಲವೂ ನಿಮ್ಮ ತೀರಾ ನಿಮ್ಮದೇ ಪರ್ಸ್ನಲ್ ಡಿಸಿಷನ್ ಆಗಿರಬೇಕು. ಅವರೆಲ್ಲ ಹೇಳ್ತಾರೆ ಅಂತ ತಲೆನೇ ಕೆಡಿಸ್ಕೊಬೇಡಿ.
ಅವ್ರು ಹೇಳಿದ್ರು ಅಂತ ನೀವು ಮಗು ಮಾಡಿಕೊಂಡು ನಾಳೆ ನಿಮ್ಗೇನಾದರೂ ರೆಸ್ಪಾನ್ಸಿಬಿಲಿಟಿ ಆಗ್ತಲ್ಲ, ಕಷ್ಟ ಆಗ್ತದೆ, ನಿಮ್ಗೆ ಲೈಫ್ ಬರ್ಡನ್ ಆಗ್ತದೆ ಅಂದಾಗ ನೀವು ಹೋಗಿ ಅವ್ರ ಮನೆ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಥವಾ ಅವ್ರ ಹತ್ರ ನೀವು 10 ರೂಪಾಯಿ ಸಹಾಯನೂ ಕೇಳೋಕ್ಕಾಗಲ್ಲ. ದುಡ್ಡಿನ ವಿಷಯನೇ ಅಂತಲ್ಲ, ಯಾವುದ್ರಲ್ಲಾದರೂ ಸರಿ. ಈಗ ನೀವು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ. ಸೊ ಒಂದು ಮಗು ದೊಡ್ಡದಿರುತ್ತೆ, ಇನ್ನೊಂದು ಮಗು ಸಣ್ಣದಿರುತ್ತೆ. ಆ ಮಗುನ ನೋಡ್ಕೊಳ್ಳಿ ಅಂದರೆ ಯಾರೂ ನೋಡ್ಕೊಳ್ಳಲ್ಲ. ಯಾರಂದ್ರೆ ಯಾರೂ, ಅದು ಯಾರೇ ಆಗಿರಲಿ, ನಿಮ್ಮ ಅತ್ತೆ ಮಾವ ಆಗಿರಲಿ, ಅಪ್ಪ ಅಮ್ಮ ಆಗಿರಲಿ, ನಿಮ್ಮ ನೆಂಟರು, ಚಿಕ್ಕಪ್ಪ ಚಿಕ್ಕಮ್ಮ, ನಿಮ್ಮ ಕೇಳೋರು ಯಾರೂ ಕೂಡ ನೋಡ್ಕೊಳ್ಳಲ್ಲ. ಸೊ ಹಿಂಗಿರ್ಬೇಕಾದ್ರೆ ಮಗು ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ಬಿಟ್ರು ಅಂತ ಯಾಕೆ ತಲೆ ಕೆಡ್ಸ್ಕೊತೀರಾ? ಕರೆಕ್ಟ್ ಅಲ್ವಾ? ಇನ್ನು ಅದು ಆಗಲೇ ಹೇಳ್ದಾಗೆ ನೀವು ನಿಮ್ಮ ಪಾರ್ಟ್ನರ್ ಡಿಸಿಷನ್ ಆಗಿರುತ್ತೆ. ಗಂಡ ಹೆಂಡ್ತಿ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ರೆಡಿ ಇದ್ದರೆ ಗೋ ಹೆಡ್, ಇಲ್ಲ ಅಂದರೆ ನಿಮ್ಮ ಡಿಸಿಷನ್ ಏನಂತ ಅದನ್ನು ಓಪನಾಗಿ ಹೇಳಿ, ಅಥವಾ ಅವ್ರಿಗೆ ಹೇಳಬೇಕು ಅನ್ನೋದೂ ಏನೂ ಅನಿವಾರ್ಯತೆ ಇಲ್ಲ. ಅವ್ರು ಕೇಳ್ಬಿಟ್ರು ನಾವು ಅವ್ರಿಗೆ ಆನ್ಸರ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಕೇಳ್ತಾರೆ, ನೀವು ಹೆಂಗಿದ್ರು ಕೇಳ್ತಾರೆ, ನೀವು ಯಾವ ಥರ ಜೀವನ ಮಾಡ್ತಿದ್ರು ಅದಕ್ಕೆಲ್ಲ ಒಂದೊಂದು ಪ್ರಶ್ನೆ ಬಂದೇ ಬರುತ್ತೆ, ಎಲ್ರಿಗೂ ಬರುತ್ತೆ. ಹಾಗಾಗಿ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಸೊಸೈಟಿಗೆ ಎದುರುಕೊಂಡು ಒಂದು ಯಾರೋ ಕೇಳ್ತಾರೆ, ಫಂಕ್ಷನ್ಗೆ ಹೋದಾಗ ಏನೇನೋ ಕೇಳ್ಬಿಡ್ತಾರೆ ಅಂದ್ಕೊಂಡು ಮಗು ಮಾಡ್ಕೊಳ್ಳೋದು ಒಂದು ಬುದ್ಧಿ ಇಲ್ಲದೆ ಇರೋರ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಮಕ್ಕಳು ಮಾಡ್ಕೊಳ್ಳೋದು ಅವ್ರ ಡಿಸಿಷನ್ ಆಗಿರಬೇಕು. ಸೊ ಆ ಥರ ಇದ್ದು ಮಕ್ಕಳು ಮಾಡ್ಕೊಂಡಾಗ ಅದು ಖುಷಿ. ಯಾರೋ ಕೇಳ್ತಾರೆ ಅಂತ ಅಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಹೆಂಗೆ ಮಾಡ್ಕೊಳ್ಳೋಕ್ಕಾಗುತ್ತೆ? ಈಗ ಯಾರೋ ಹೇಳ್ತಾರೆ ಒಂದು 10,000 ರೂಪಾಯಿ ಸೀರೆ ತೊಗೊಳ್ಳಿ ನೀವು ಅಂತ. 10,000 ರೂಪಾಯಿ ಸೀರೆ ನಾವು ತೊಗೊಂಡ್ಬಿಡ್ತೀವ? ಅವ್ರು ಹೇಳ್ಬಿಟ್ರು 10,000 ರೂಪಾಯಿ ಸೀರೆ ತೊಗೊಳ್ಳಿ ಚೆನ್ನಾಗಿದೆ, ಪಕ್ಕದ ಮನೆಯವ್ರು ಹೇಳ್ತಾರೆ ಅಂದ್ಕೊಳ್ಳಿ, ಅಥವಾ ಯಾರೋ ಒಬ್ಬ ಚಿಕ್ಕಮ್ಮನೋ ದೊಡ್ಡಮ್ಮನೋ ಹೇಳ್ತಾರೆ, ಏ ಸೀರೆ ನೋಡು ಎಷ್ಟು ಚೆನ್ನಾಗಿದೆ, 10,000 ರೂಪಾಯಿ ಅಂತ ತಗೋ ಅಂದರೆ ನಾವು ತೊಗೊತೀವ? ಖಂಡಿತವಾಗ್ಲೂ ತೊಗೊಳ್ಳಲ್ಲ. ಅದಕ್ಕೆ 10,000 ರೂಪಾಯಿ ಸೀರೆ ಅಂದ ತಕ್ಷಣವೇ ನಮ್ಗೆ ಶಾಕ್ ಆಗುತ್ತೆ, ಇವ್ರೇನು 10,000 ರೂಪಾಯಿ ಸೀರೆದು ಹೇಳ್ತಾವ್ರು ನಮಗೆ ಅಂತ. ಎರಡನೇದು, 10,000 ರೂಪಾಯಿ ನಾನು ಯಾಕೆ ಅವ್ರು ಹೇಳಿದ್ದಕ್ಕೋಸ್ಕರ ಸ್ಪೆಂಡ್ ಮಾಡಬೇಕು ಅನ್ನೋದು. ಮೂರನೇದು, ನೀವು ನಿಮ್ಮ ಮನೆಯವ್ರ ಹತ್ರ ಡಿಸ್ಕಸ್ ಮಾಡೇ ಮಾಡ್ತೀರಾ. ಅದು ನೀವೇ ದುಡಿತಾ ಇರೋರಾಗಿರ್ಬೋದು, ನೀವು ಲಕ್ಷನೇ ದುಡಿತಾ ಇರ್ಬೋದು, ನೀವು ಮನೆಯವ್ರ ಹತ್ರ ಕೇಳೇ ಕೇಳ್ತೀರಾ, ಈ ಥರ 10,000 ರೂಪಾಯಿ ಸೀರೆ ಇದೆ ಆಂಟಿ ಹೇಳ್ತಿದ್ದಾರೆ ನಾನು ತೊಗೊಳ್ಳ ಅನ್ನೋದನ್ನು ಕೇಳೇ ಕೇಳ್ತೀರಾ. ಅದಾದಮೇಲೆ ನೀವು ಯೋಚನೆ ಮಾಡ್ತೀರಾ, ನನಗೀಗ ಅದು ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇದ್ದರೆ ತೊಗೊತೀವಿ, ಇಲ್ಲಾಂದರೆ ಅವಶ್ಯಕತೆ ಇದೆಯಾ, ಈಗೇನು ಬೇಡವಲ್ಲ, ನೆಕ್ಸ್ಟ್ ಹಬ್ಬ ಬರ್ತಿದೆ ಆವಾಗ ತೊಗೊಳ್ಳೋಣ, ಮತ್ತು ಅವ್ರು ಹೇಳಿದ್ದೆ ನಾನು ಯಾಕೆ ತೊಗೋಬೇಕು, ಅದನ್ನ ಆ ಕಲರ್ ಇಷ್ಟ ಇಲ್ಲ, ಆ ಡಿಸೈನ್ ಇಷ್ಟ ಇಲ್ಲ, ನಾನು ಯಾಕೆ ಅದು ತೊಗೋಬೇಕು ಅನ್ನೋದು ಯೋಚನೆ ಮಾಡ್ತೀವಲ್ವ. ಅದೇ ರೀತಿ ಒಂದು ಸೀರೆ ತೊಗೋಬೇಕಾದ್ರೆ ನಾವು ಇಷ್ಟೆಲ್ಲ ಯೋಚನೆ ಮಾಡೋರು, ಮಗು ಮಾಡ್ಕೊಳ್ಳೋ ವಿಷಯದಲ್ಲಿ ಯಾಕೆ ಅವ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಲ್ವಾ? ಸೊ don't worry, ನಿಮ್ಮ ಡಿಸಿಷನ್ ಏನಿದೆ ನೀವು ಅದನ್ನು ಸ್ಟ್ರಾಂಗಾಗಿ ತೊಗೊಳ್ಳಿ. ಯಾರೋ ಕೇಳ್ತಾರೆ ಅವ್ರಿಗೆಲ್ಲ ಹೆಂಗೆ ಫೇಸ್ ಮಾಡೋದಪ್ಪ, ಅಯ್ಯೋ ಹೋಗಿದ್ದ ಕಡೆ ಎಲ್ಲ ಕೇಳ್ತಾರೆ ಒಂದು ಮಗು ಮಾಡ್ಕೊಂಬಿಡೋಣ ಅಂತಲ್ಲ, ನಿಮ್ಮ ಡಿಸಿಷನ್ ನಿಮಗೆ ಇರಬೇಕು. ಸೊ ಹಾಗೆ ಒಂದು ಮಗು ಇದು ಇನ್ನೊಂದು ಮಗು ಇಲ್ಲದೆ ಇರೋದು ಕ್ರೈಮ್ ಅಲ್ಲ, ಅದು ನಾವೇನು ಕ್ರೈಮ್ ಮಾಡಿಲ್ಲ. ಸೊಸೈಟಿನ ಹೆಂಗಪ್ಪ ಫೇಸ್ ಮಾಡೋದು ಅನ್ನೋದಕ್ಕೆ ಅದು ನಮ್ಮ ಪರ್ಸ್ನಲ್ ಡಿಸಿಷನ್. ಸೊ ಅದನ್ನು ಕೇಳೋ ಹಕ್ಕು ಯಾರಿಗೂ ಇರೋದಿಲ್ಲ.
ಇನ್ನು ನನ್ನ ಕೇಳಲ್ವ ಅಂದರೆ ಅಫ್ಕೋರ್ಸ್ ಕೇಳ್ತಾರೆ, ನಿಮ್ಮನ್ನೇ ಕೇಳ್ತಾರೆ ಹಾಗೂ ನಮ್ಮನ್ನೂ ಕೇಳ್ತಾರೆ, ಹೇಳ್ತಾರೆ ಮಗು ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತ. ಬಟ್ ಆಗಲೇ ಹೇಳ್ದಂಗೆ ಇದು ತೀರಾ ನನ್ನ ಹಸ್ಬೆಂಡ್ ಪರ್ಸ್ನಲ್ ಡಿಸಿಷನ್ ಆಗಿರುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಆಗಲಿ ಅತ್ತೆ ಮಾವ ಆಗಲಿ ಅಫ್ಕೋರ್ಸ್ ಕೇಳ್ತಾರೆ, ಕೇಳೋದೇ ಇಲ್ಲ ಅಂತಲ್ಲ, ಕೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ಇನ್ನೊಂದು ಮಗು ಮಾಡ್ಕೊಳ್ಳಿ ಅಂತ. ಬಟ್ ಅವರು ನಮ್ಮ ಡಿಸಿಷನ್ನ ರೆಸ್ಪೆಕ್ಟ್ ಮಾಡ್ತಾರೆ, ಎಷ್ಟು ಕೇಳಬೇಕು ಅಷ್ಟು ಕೇಳ್ತಾರೆ. ಅತಿಯಾಗಿ ಅದನ್ನು ಏನೋ ನಮ್ಗೆ ಹರ್ಟ್ ಆಗೋ ಥರ ಕೇಳಿದ್ರೆ ನಾವು ಒಪ್ಕೊಳ್ಳೋದು ಇಲ್ಲ, ಮತ್ತು ಅವ್ರು ನಮ್ಗೆ ಹರ್ಟ್ ಆಗೋ ಥರ ಕೇಳೋದು ಇಲ್ಲ. ಯಾಕೆಂದರೆ ಅವ್ರಿಗೆ ಗೊತ್ತಿದೆ ನಮ್ಮ ಜೀವನ ನಾವು ಸಾಕ್ತಾ ಇದ್ದೀವಿ ಅಂದರೆ ನಮಗೆ ಗೊತ್ತು ಏನೇನು ಬೇಕು ಏನೇನು ಬೇಡ ಅಂತ. ಸೊ ಹಾಗಾಗಿ ಅವರು ಹೆಚ್ಚಾಗಿ ನಮ್ಗೆ ಹರ್ಟ್ ಆಗೋ ಥರ ಖಂಡಿತವಾಗ್ಲೂ ಇಲ್ಲಿವರೆಗೂ ಯಾರೂ ಹೇಳಿಲ್ಲ. ಇನ್ನು ಇನ್ನೊಬ್ರು ಕಮೆಂಟ್ ಮಾಡಿದರು ಅಂತ ಹೇಳಿದ್ನಲ್ಲ, ಮಗು ಆಗಿಲ್ಲ 3 ವರ್ಷದಿಂದ, ನನಗೋಸ್ಕರ ಪ್ರೇ ಮಾಡಿ ಎಲ್ಲರೂ ಅದೇ ಕೇಳ್ತಾರೆ ಅಂತ. ಸೊ ದಯವಿಟ್ಟು ಈ ಮೆಂಟಾಲಿಟಿನ ನೀವು ಬಿಟ್ಬಿಡಿ ಪ್ಲೀಸ್. ನೀವು ಸ್ಟ್ರಾಂಗಾಗಿರಿ, ಟೆನ್ಷನ್ ಮಾಡ್ಕೊಬೇಡಿ. ಅಯ್ಯೋ ಕೇಳ್ಬಿಡ್ತಾರ, ಹೊರ್ಗಡೆ ಹೋದಾಗ ಕೇಳ್ಬಿಡ್ತಾರ ಅಂತ. ನನಗೆ ಈ ಥರ ಕಮೆಂಟ್ಗಳು ರೆಗ್ಯುಲರಾಗಿ ಬರ್ತಾ ಇರುತ್ತೆ. ನಾನು ಅವಾಗ ಅದೇ ಯೋಚನೆ ಮಾಡ್ತೀನಿ, ನಾವು ಯಾಕೆ ಅವ್ರಿಗೋಸ್ಕರ ಯಾರೋ ಕೇಳ್ಬಿಡ್ತಾರೆ ಅಂದ್ಬಿಟ್ಟು ವರಿ ಮಾಡ್ಕೋಬೇಕು. ಓಕೆ, ಮಕ್ಕಳಾಗ್ತಿಲ್ಲ ಅನ್ನೋದು ನೋವಿರುತ್ತೆ, ಮಗು ಆಗಿಲ್ಲ, ಬಟ್ 3 ಇಯರ್ಸ್ ಎಲ್ಲ ಮ್ಯಾಟರೇ ಅಲ್ಲ. ಕೆಲವ್ರು ಮದುವೆಯಾಗಿ 5 ವರ್ಷದವರೆಗೂ ಮಕ್ಕಳನ್ನೇ ಮಾಡ್ಕೊಂಡಿರಲ್ಲ, ಏನೋ ಅವ್ರು ಸ್ಟೇಬಲ್ ಆಗಬೇಕು, ಒಂದು ಜೀವನ ರೂಪಿಸ್ಕೊಂಡು ಅದಾದಮೇಲೆ ಮಕ್ಕಳು ಬಂದರೆ ಆ ಜವಾಬ್ದಾರಿ ಬರುತ್ತೆ, ಅಥವಾ ಜವಾಬ್ದಾರಿ ಹೆಚ್ಚಾಗುತ್ತೆ ಅಂತನೋ, ಅಥವಾ ಏನೇನೋ ಬೇರೆ ಬೇರೆ ಕಮಿಟ್ಮೆಂಟ್ಗಳಿಂದ, ಅಥವಾ ಸುತ್ತಾಡಬೇಕು ಅನ್ನೋರು ಲೈಫ್ ಎಂಜಾಯ್ ಮಾಡಬೇಕು ಅಂತ ಮಕ್ಕಳು ಮಾಡ್ಕೊಂಡಿರಲ್ಲ. ಸೊ ಇದೆಲ್ಲ ಇರ್ಬೇಕಾದ್ರೆ ಜಸ್ಟ್ 3 ಇಯರ್ಸ್ಗೆ ನೀವು ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ, ನನಗೋಸ್ಕರ ಪ್ರೇ ಮಾಡಿ ಅಂತ ಇದ್ದೀರಾ, ಸಿಸ್ ನನಗೋಸ್ಕರ ಪ್ರೇ ಮಾಡಿ ಮೇಡಮ್ ಅಂತೆಲ್ಲ ಕಳಿಸ್ತಾ ಇದ್ದೀರಾ ಅಂದರೆ ನೀವು ಎಷ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ತೀರಾ ಅಥವಾ ನೀವು ಎಷ್ಟು ನೋವು ತಿಂದಿರ್ತೀರಾ ಅಂತ ನಂಗೆ ಅರ್ಥ ಆಗ್ತದೆ. ಬಟ್ ನೀವು ಅದ್ರ ಬಗ್ಗೆ ಇಷ್ಟೊಂದು ವರಿ ಮಾಡೋ ಅವಶ್ಯಕತೆನೇ ಇಲ್ಲ. ಜಸ್ಟ್ 3 ಇಯರ್ಸ್ ಅಷ್ಟೇ ಆಗಿರೋದು, 3 ವರ್ಷಕ್ಕೆಲ್ಲ ಇಷ್ಟೊಂದೆಲ್ಲ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಹಾಗೆ ನಾನು ಕೂಡ ದೇವ್ರ ಹತ್ರ ಬೇಡ್ಕೊತೀನಿ, ನೀವು ಏನೇನು ಅಂದ್ಕೊಂಡಿದ್ದೀರಾ, ನೀವು ಏನು ಅನ್ಕೊತಾ ಇದ್ದೀರಾ ಅದು ನಿಮ್ಗೆ ಸಿಗಲಿ ಅಂತ. ಬಟ್ ನೀವು ಇಷ್ಟೊಂದು ವರಿ ಮಾಡಬೇಡಿ. ಯಾವಾಗ ನೀವು ವರಿ ಮಾಡಬೇಕು ಅಂತ ನಿಮಗೆ ಮತ್ತು ನಿಮ್ಮ ಪಾರ್ಟ್ನರ್ಗೆ ಇದ್ರ ಬಗ್ಗೆ ಪರ್ಸ್ನಲಾಗಿ ನಿಮ್ಮಿಬ್ರಿಗೆ ತುಂಬ ಬೇಜಾರಾಗ್ತಿದೆ ಅಂದಾಗ ನೀವು ಸ್ವಲ್ಪ ಯೋಚನೆ ಮಾಡಬೇಕು, ಹೌದಲ್ವಾ ಅಂತ. ಯಾರೋ ಕೇಳ್ತಾರೆ ಅಂತ ನೀವು ಯೋಚನೆ ಮಾಡಬೇಡಿ. ಹಾಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಏನು ಹೇಳ್ತಾರೆ ಅಂತ ಕೇಳಿ, ಅವ್ರು ಏನೋ ಟ್ರೀಟ್ಮೆಂಟ್ ಹೇಳಿದ್ರೆ ಅದಕ್ಕೆ ಹೇಳಿ, ಅಥವಾ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದಕ್ಕೆ ಹೋಗಿ. ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಆಗ್ತೀವಿ ಇವಾಗ, ಹೆಚ್ಚಾಗಿ ಜಾಸ್ತಿ ವೆಯ್ಟ್ ಜಾಸ್ತಿ ಆಗ್ತಾ ಇರ್ತೀವಿ. ಸೊ ಅದೆಲ್ಲವೂ ರೀಸನ್ ಇರ್ಬೋದು. ಅಥವಾ ನಮ್ಮ ಫುಡ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ. ಸೊ ಡಾಕ್ಟರ್ ಹೇಳಿದ್ದನ್ನು ಫಾಲೋ ಮಾಡಿ. ಅದು ಬಿಟ್ಬಿಟ್ಟು ಯಾರೋ ಹೇಳ್ತಾರೆ ಅಲ್ಲೋಗಿ ಏನೋ ಮಾಡಿ, ಇಲ್ಲೋಗಿ ಏನೋ ಮಾಡಿ, ಇನ್ನೊಂದು ಕಡೆ ಏನೋ ಮಾಡಿ, ಅದೆಲ್ಲ ಏನೂ ಬೇಡ. ಮತ್ತು ಸ್ಟ್ರಾಂಗಾಗಿರಿ. ನೀವು ಸ್ಟ್ರಾಂಗಾಗಿದ್ದಷ್ಟು ನಿಮಗೆ ಅದ್ರ ರಿಸಲ್ಟ್ ಬರುತ್ತೆ. ನೀವು ವೀಕ್ ಆದಷ್ಟು ಅದ್ರ ರಿಸಲ್ಟ್ ಕೂಡ ಕಾಣಿಸುತ್ತೆ ನೆಗೆಟಿವ್ ಸೈಡಲ್ಲಿ. ಹಾಗಾಗಿ ಪಾಸಿಟಿವ್ ಆಗಿರಿ, ಸ್ಟ್ರಾಂಗಾಗಿರಿ. ನಾವು ಎಷ್ಟು ಧೈರ್ಯವಾಗಿರ್ತೀವೋ ನಮ್ಗೆ ಅಷ್ಟು ಕೆಲಸಗಳಷ್ಟು ಆಗುತ್ತೆ.
ನಾವೇನು ಅನ್ಕೊತಾ ಇರ್ತೀವೋ ಅದೇ ನಡೆಯುತ್ತೆ ಅಂತಾರಲ್ಲ, ಹಾಗಾಗಿ ಸ್ಟ್ರಾಂಗಾಗಿರಿ. ಮತ್ತು ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ ಅಂತ ತಲೆನೇ ಕೆಡ್ಸ್ಕೊಬೇಡಿ ಪ್ಲೀಸ್. ಅದೊಂದು ನನ್ನ ಸಜೆಷನ್ ಅಂದ್ಕೊಳ್ಳಿ. ನಾನು ಕೂಡ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಸೊ ಇದಿಷ್ಟೇ ಫ್ಯಾಮಿಲಿ. ನನಗೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. ನನಗೆ ಈ ಕಮೆಂಟ್ಗಳು ನೋಡಿ ಅನಿಸ್ತಾನೆ ಇತ್ತು, ಯಾಕೆ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊತಾರೆ, ಯಾರೋ ಹೇಳ್ತಾರೆ ಅಂತ. ಈ ಎರಡು ಕಮೆಂಟಲ್ಲಿ ನನಗೆ ಏನೊಂದು ಹರ್ಟ್ ಆಗಿದ್ದು ಅಂದರೆ, ಯಾರೋ ಕೇಳ್ತಾರೆ, ಯಾರೋ ಹೇಳ್ತಾರೆ, ಅವ್ರಿಗೆಲ್ಲ ಹೆಂಗೆ ಫೇಸ್ ಮಾಡೋದು, ಅವ್ರಿಗೆಲ್ಲ ಹೆಂಗೆ ಮುಖ ತೋರಿಸೋದು ಅನ್ನೋದಕ್ಕೋಸ್ಕರ ನೀವು ಇಷ್ಟೊಂದು ಬೇಜಾರು ಮಾಡ್ಕೊಳ್ತೀರಾ. ಇಷ್ಟೊಂದು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆನಿಲ್ಲ. ಮನುಷ್ಯರು ಅಂದಮೇಲೆ ಹೆಂಗಿದ್ರು ಮಾತಾಡ್ತಾರೆ, ನಾವು ಮಾತಾಡ್ತೀವಿ, ಬೇರೆಯವರು ಮಾತಾಡ್ತಾರೆ, ನಾವು ಅವ್ರ ಬಗ್ಗೆ ಮಾತಾಡ್ತೀವಿ, ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ. ಅದು ಕಾಮನ್. ಸೊ ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಎಸ್ಪೆಷಲಿ ಮಕ್ಕಳ ವಿಷಯದಲ್ಲಂತೂ ನಮ್ಮ ಡೆಸಿಷನ್, ನಮ್ಮ ಮಕ್ಕಳು, ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಡೆಸಿಷನ್ ಆಗಿರಬೇಕು ಅಂತ ನಾನು ನಂಬಿರ್ತೀನಿ. ನಾನು ಅದನ್ನೇ ಫಾಲೋ ಮಾಡೋದು. ಸೊ ಇದಷ್ಟೇ ಫ್ಯಾಮಿಲಿ. I hope ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ ಏನು ಹೇಳ್ಬೋದು ಅದನ್ನು ನಾನು ಹೇಳಿದ್ದೀನಿ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ವ್ಲಾಗ್ ಶುರು ಮಾಡಬೇಕು ಅಂದ್ಕೊಂಡು, ಬಟ್ ಈ ಕಮೆಂಟ್ ನೋಡಿಬಿಟ್ಟು ನನಗೊಂಥರ ಅಯ್ಯೋ ಈ ಥರನೂ ಯೋಚನೆ ಮಾಡಬೇಕಾ ಅಂತ ಅನ್ನಿಸ್ತು. ಹಾಗಾಗಿ ಅದೊಂದು ಸಣ್ಣ ಕ್ಲಾರಿಫಿಕೇಷನ್. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್, ಈ ಒಂದು ಸಣ್ಣ ಕ್ಲಾರಿಫಿಕೇಷನ್ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ಆದರೆ ಕಮೆಂಟ್ಸಲ್ಲೇ ರಿಪ್ಲೈ ಮಾಡ್ತೀನಿ. ಇಫ್ ಆಗಿಲ್ಲ ಅಂದರೆ ನಾನು ನಿಮಗೆ ವೀಡಿಯೋ ಮೂಲಕ ಖಂಡಿತವಾಗ್ಲೂ ರೆಸ್ಪಾಂಡ್ ಮಾಡೇ ಮಾಡ್ತೀನಿ. So thank you so much ನಿಮ್ಮೆಲ್ಲರ ಪ್ರೀತಿಗೆ. ಮತ್ತು ಹೊಸ ಜೊತೆ ಬರ್ತೀನಿ. Thank you all.